ಸ್ನೇಹಿತರೆ, ಎಲ್ಲಿ ಅಧರ್ಮ ಹಿಂಸೆ ನೆಲೆಯಾಗುತ್ತದೆಯೋ ಅಂತಹ ಸಮಯದಲ್ಲಿ ಭಗವಂತ ವಿಷ್ಣುವು ಬ್ರಹ್ಮಾಂಡವನ್ನು ರಕ್ಷಿಸಲು ಮತ್ತೆ ಭೂಮಿಯ ಮೇಲೆ ಜನಿಸುತ್ತಾನೆ. ವಿಷ್ಣುವು ದ್ವಾಪರ ಯುಗದಲ್ಲಿ 8ನೇ ಅವತಾರವಾಗಿ ಜನಿಸಿದ ಶ್ರೀಕೃಷ್ಣನ ಜನನದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಒಂದು ಕಥೆಯ ಪ್ರಕಾರ ಶ್ರೀಕೃಷ್ಣನ ಸೋದರ ಮಾವನಾದ ಕಂಸನು ತನ್ನ ಸಹೋದರಿ ದೇವಕಿಯ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿದ್ದನು. ಆದರೆ ಒಂದು ದಿನ ಅವನು ದೇವಕಿಯೊಂದಿಗೆ ರಥದಲ್ಲಿ ಎಲ್ಲೋ ಹೋಗುತ್ತಿರುವಾಗ ಆಕಾಶದಿಂದ ಒಂದು ಧ್ವನಿ ಕೇಳಿಸುತ್ತದೆ. ನೀನು ಅತಿಯಾಗಿ ಪ್ರೀತಿಸುವ ದೇವಕಿಯ 8ನೇ ಮಗು ನಿನ್ನನ್ನು ಕೊಲ್ಲುತ್ತಾನೆ. ಆಕಾಶದಿಂದ ಈ ಭಯಾನಕ ಧ್ವನಿಯನ್ನು ಕೇಳಿದ ಕಂಸನು ಭಯಗೊಂಡು ತನ್ನ ಸಹೋದರಿಯನ್ನು ಕೊಲ್ಲಲು ತನ್ನ ಕತ್ತಿಯನ್ನು ಎತ್ತುತ್ತಾನೆ. ಆಗ ದೇವಕಿಯ ಪತಿ ವಾಸುದೇವನು ಆತನನ್ನು ಸಮಾಧಾನ ಮಾಡಿದನು. ನಂತರ ಕಂಸನು ತನ್ನ ಸಹೋದರಿ ದೇವಕಿಯನ್ನು ಮತ್ತು ಆಕೆಯ ಪತಿ ವಾಸುದೇವನನ್ನು ಸೆರೆಮನೆಯಲ್ಲಿಡುತ್ತಾನೆ. ದೇವಕಿಗೆ ಜನಿಸಿದ ಪ್ರತಿ ಮಗುವನ್ನು ಕಂಸನು ಕೊಲ್ಲುತ್ತಲೇ ಬರುತ್ತಾನೆ. ಇದನ್ನೆಲ್ಲ ಗಮನಿಸಿದ ನಾರದರು ಕಂಸನನ್ನು ಕುರಿತು, ನಿನ್ನ ದುಷ್ಟಕೃತ್ಯದ ಸರ್ವನಾಶಕ್ಕೆ ಸಾಕ್ಷಾತ್ ವಿಷ್ಣುವೇ ಅವತರಿಸುತ್ತಾನೆಂದು ಹೇಳುತ್ತಾನೆ. ನಾರದರ ಮಾತು ಕೇಳಿದ ಕಂಸನಲ್ಲಿ ಮತ್ತಷ್ಟು ಭಯ ಹುಟ್ಟಿಕೊಂಡಿತು. ವಿಷ್ಣುದೇವನು ಕೃಷ್ಣನಾಗಿ ಜನಿಸುವ ಮುನ್ನವೇ ದೇವಕಿಗೆ ವರ ನೀಡಿದ್ದನು. ಭಗವಂತ ವಿಷ್ಣುವು ಸ್ವತಃ ಸೆರೆಮನೆಯಲ್ಲಿ ಕಾಣಿಸಿಕೊಂಡು ದೇವಕಿ ಮತ್ತು ವಾಸುದೇವರಿಗೆ ದರ್ಶನವನ್ನು ನೀಡಿ, ನೀವು ಹಿಂದಿನ ಜನ್ಮದಲ್ಲಿ ಮಾಡಿದ ತಪಸ್ಸಿನ ಪ್ರತಿಫಲಕ್ಕಾಗಿ ನಾನು ನಿನ್ನ ಸಂತಾನವಾಗಿ 3 ಬಾರಿ ಜನಿಸುತ್ತೇನೆಂದು ವರವನ್ನು ನೀಡಿದನು. ಆ ವರದ ಪ್ರಕಾರ ನಾನು ನಿನ್ನ 3ನೇ ಜನ್ಮದಲ್ಲಿ ಕೃಷ್ಣನಾಗಿ ಜನಿಸಿ ಈ ಮಾತನ್ನು ಈಡೇರಿಸುತ್ತೀನಿ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣನ ಜನನದ ವೇಳೆ ಯಮುನಾ ನದಿಯಲ್ಲಿ ಬಿರುಗಾಳಿ ಬೀಸಿತ್ತು. ಇಂತಹ ಮಳೆ ಇದೆಂದೂ ಆಗಿರಲಿಲ್ಲ. ಭಯಾನಕ ರಾತ್ರಿಯಲ್ಲಿ ಪ್ರವಾಹದಂತಹ ಪರಿಸ್ಥಿತಿಗಳು ಸಂಭವಿಸಿದವು. ಶ್ರೀಕೃಷ್ಣನ ಜನನದ ಸಮಯದಲ್ಲಿ ಶ್ರೀ ಹರಿವಿಷ್ಣುವಿನ ಆದೇಶದ ಮೇರೆಗೆ ತಾಯಿ ಯೋಗಮಾಯೆ ಕಾಣಿಸಿಕೊಂಡು ದೇವಕಿ ಮತ್ತು ವಾಸುದೇವರ ಹಿಂದಿನ ಜನ್ಮದ ಶ್ರೀ ವಿಷ್ಣುವಿನ ದರ್ಶನದ ನೆನಪುಗಳನ್ನು ಅಳಿಸುತ್ತಾಳೆ. ಆ ಸಮಯದಲ್ಲಿ ಯೋಗಮಾಯೆಯ ಪ್ರಭಾವದಿಂದ ಶೇಷನಾಗನು ಬಲರಾಮನ ರೂಪದಲ್ಲಿ ರೋಹಿಣಿಯ ಗರ್ಭದಲ್ಲಿ ಪ್ರವೇಶಿಸುತ್ತಾನೆ. ಬಲರಾಮನು ಜನಿಸಿದ ನಂತರ ಶ್ರೀಕೃಷ್ಣನು ಜನಿಸುತ್ತಾನೆ. ಕಂಸನಿಗೆ ಈ ವಿಷಯ ತಿಳಿದ ಕೂಡಲೇ ಮಗುವನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದನ್ನು ನೋಡಿದ ಯೋಗಮಾಯ ತನ್ನ ಭ್ರಮೆಯಿಂದ ವಾಸುದೇವನನ್ನು ಎಬ್ಬಿಸಿ, ಕಂಸ ಬರುವ ಮುನ್ನ ನೀನು ಈ ಮಗುವನ್ನು ಕರೆದುಕೊಂಡು ಗೋಕುಲಕ್ಕೆ ಹೋಗು ಎಂದು ಹೇಳುತ್ತಾಳೆ. ವಾಸುದೇವ ಮಗುವಿಗೆ ನಮಸ್ಕರಿಸಿ ನಂತರ ಯೋಗಮಾಯೆಯನ್ನು, ಮಾತೆ ನಾನು ಹೇಗೆ ಹೋಗಲಿ, ನನ್ನ ಕೈಯಲ್ಲಿ ಸರಪಳಿಗಳಿವೆ ಮತ್ತು ಕಂಸನ ಸೈನಿಕರು ಸುತ್ತ ನಿಂತಿದ್ದಾರೆ. ಆಗ ಯೋಗಮಾಯೆಯು ತನ್ನ ಮಾಯೆಯಿಂದ ಎಲ್ಲವನ್ನೂ ಮುಕ್ತಗೊಳಿಸಿ ಗೋಕುಲಕ್ಕೆ ಹೋಗಿ ಈ ಮಗುವನ್ನು ಯಶೋದೆಯ ಮಡಿಲಲ್ಲಿ ಮಲಗಿಸಿ ಅಲ್ಲಿಂದ ಈಗಷ್ಟೇ ಹುಟ್ಟಿದ ಹೆಣ್ಣು ಮಗುವನ್ನು ಎತ್ತಿಕೊಂಡು ಇಲ್ಲಿಗೆ ತರಲು ಹೇಳುತ್ತಾಳೆ. ವಾಸುದೇವನು ಮಗುವನ್ನು ಎತ್ತಿಕೊಂಡು ಯಮುನಾ ನದಿ ಬಳಿ ಬರುತ್ತಾನೆ. ಅಲ್ಲೇ ದಡದಲ್ಲಿರುವ ಬುಟ್ಟಿಯೊಂದನ್ನು ನೋಡಿ ಆ ಬುಟ್ಟಿಯಲ್ಲಿ ಮಗುವಿನ ರೂಪದಲ್ಲಿದ್ದ ಕೃಷ್ಣನನ್ನು ಇಟ್ಟುಕೊಂಡು ಕಾಲ್ನಡಿಗೆಯಲ್ಲೇ ನದಿಯನ್ನು ದಾಟಲು ಪ್ರಾರಂಭಿಸುತ್ತಾನೆ. ಭಾರಿ ಮಳೆಯಲ್ಲಿ ಮತ್ತು ನದಿಯ ಪ್ರವಾಹದ ನಡುವೆ ಮಗುವನ್ನು ಸುರಕ್ಷಿತವಾಗಿಡಲು ಶೇಷನಾಗನು ಬಾಲಕೃಷ್ಣನಿಗೆ ಸಹಾಯ ಮಾಡಲು ಕಾಣಿಸಿಕೊಳ್ಳುತ್ತಾನೆ. ನಂತರ ತಾಯಿ ಯಮುನೆ ಕೂಡ ಬಾಲಕೃಷ್ಣನ ಪಾದಗಳನ್ನು ಮುಟ್ಟಿ ತನ್ನ ನೀರಿನ ಸೆಳೆಯನ್ನು ಕಡಿಮೆ ಮಾಡುತ್ತಾಳೆ. ವಾಸುದೇವನು ರಾತ್ರಿ ಕತ್ತಲಿನಲ್ಲೇ ಬಾಲಕೃಷ್ಣನೊಂದಿಗೆ ಯಶೋಧಾದೇವಿಯ ಕೋಣೆಯನ್ನು ತಲುಪುತ್ತಾನೆ. ಬಾಗಿಲುಗಳು ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತವೆ. ಗಾಢ ನಿದ್ದೆಯಲ್ಲಿದ್ದ ಯಶೋದಳ ಮಡಿಲಿಗೆ ಬಾಲಕೃಷ್ಣನನ್ನು ಮಲಗಿಸಿ ಮಲಗಿದ್ದ ಹುಡುಗಿಯನ್ನು ಕರೆದುಕೊಂಡು ಹೋಗುತ್ತಾನೆ. ಮತ್ತೆ ಜೈಲಿಗೆ ಹೋಗಿ ಗಾಢ ನಿದ್ದೆಯಲ್ಲಿದ್ದ ದೇವಕಿಯ ಬಳಿ ಹುಡುಗಿಯನ್ನು ಮಲಗಿಸುತ್ತಾನೆ. ಯೋಗಮಾಯೆಯ ಪ್ರಭಾವದಿಂದ ಎಲ್ಲವೂ ಮರಳಿ ಯಥಾಸ್ಥಿತಿಗೆ ಬರುತ್ತದೆ. ಇತ್ತ ಯಶೋದೆ ಮತ್ತು ನಂದರಾಯರು ನಮಗೆ ಗಂಡು ಮಗು ಜನಿಸಿದೆ ಎಂದು ಸಂತೋಷ ಪಡುತ್ತಾರೆ. ನಂತರ ದೇವಕಿ ಮತ್ತೆ ಮಗುವಿಗೆ ಜನ್ಮ ನೀಡಿದಳು ಎಂದು ತಿಳಿದ ಕಂಸ ಅದನ್ನು ಕೊಲ್ಲಲು ಸೆರೆಮನೆಗೆ ಹೋಗುತ್ತಾನೆ. ಸೆರೆಮನೆಯಲ್ಲಿ ದೇವಕಿಯನ್ನು ಮಗು ಹೆಣ್ಣೆ ಅಥವಾ ಗಂಡೆ ಎಂದು ಕೇಳುತ್ತಾನೆ. ಆಗ ಸಹೋದರ ಹೆಣ್ಣು ಮಗುವೆಂದು ಹೇಳುತ್ತಾಳೆ. ಈ ಸಲ ಹೆಣ್ಣು ಮಗು ಆಗಲು ಸಾಧ್ಯವೇ ಇಲ್ಲ, ಆಕಾಶವಾಣಿ ಸುಳ್ಳು ಹೇಳಲಾರದು. ಆ ಮಗು ಎಲ್ಲೇ ಇದ್ದರೂ ಕೂಡ ನಾನು ಅದನ್ನು ಕೊಲ್ಲದೆ ಬಿಡಲಾರೆ ಎಂದು ಹಳ್ಳಿಗಳಲ್ಲಿದ್ದ ಎಲ್ಲ ಗಂಡು ಮಕ್ಕಳನ್ನು ಕೊಲ್ಲಲು ಆದೇಶವನ್ನು ನೀಡುತ್ತಾನೆ. ಹೀಗೆ ವಿಷ್ಣುವು ಶ್ರೀಕೃಷ್ಣನಾಗಿ ದೇವಕಿ ಮತ್ತು ವಾಸುದೇವರ ಪುತ್ರನಾಗಿ ಜನಿಸುತ್ತಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.